ನಮಸ್ಕಾರ, welcome to YOYO TV Kannada. ಒಂದನೇ ಮಹಾಯುದ್ಧ ಆಗಿದೆ, ಎರಡನೇ ಮಹಾಯುದ್ಧವೂ ಕೂಡ ಆಗಿದೆ, ಇನ್ನು ಮೂರನೇ ಮಹಾಯುದ್ಧವೂ ಆಗಲಿದೆಯಾ? ಎಸ್ ವೀಕ್ಷಕರೇ, israel ಮೇಲೆ ಬ್ಯಾಲಿಸ್ಟಿಕ್ ಕ್ಷಿಪಣಿ ದಾಳಿ ನಡೆಸಿರುವ iran ಮೂರನೇ ಮಹಾಯುದ್ಧಕ್ಕೆ ಮುನ್ನುಡಿ ಬರೆದಿದೆ ಎಂದು ಹೇಳಲಾಗ್ತಿದೆ. iran ಹಾಗೂ israel ನಡುವಿನ ಯುದ್ಧ ಸನ್ನಿವೇಶವು ಈ ಎರಡು ದೇಶಗಳು ಮಾತ್ರವಲ್ಲದೆ ಜಾಗತಿಕ ಮಟ್ಟದಲ್ಲಿ ಮಹಾಯುದ್ಧದ ಭೀತಿ ಹೆಚ್ಚು ಮಾಡಿದೆ. iran ಮೇಲೆ ತಕ್ಕ ಪಾಠವನ್ನ ತೀರಿಸುವುದಾಗಿ israel ಎಚ್ಚರಿಕೆ ನೀಡಿರುವುದು ಸದ್ಯ ಆತಂಕವನ್ನ ಮೂಡಿಸಿದೆ. ಇದರಿಂದ ವಿಶ್ವಾದ್ಯಂತ ಹಣದುಬ್ಬರ ಸಮಸ್ಯೆ ಉಂಟಾಗಬಹುದಾ? ಮೂರನೇ ಮಹಾಯುದ್ಧವೂ ಕೂಡ ಆಗುತ್ತಾ? ಈ ವರದಿ ನೋಡಿ. ಹೌದು, ಮೊನ್ನೆ ಸೆಪ್ಟೆಂಬರ್ 30 israel ನ ಲೋಕಲ್ ಟೈಮ್ ಸಂಜೆ 7:30 ಆಗಿತ್ತು. iran israel ಮೇಲೆ ನೂರಾರು ಖಂಡಾಂತರ ಕ್ಷಿಪಣಿಗಳನ್ನ ಹಾರಿಸಿತ್ತು. ಅವು israel ನ ವಾಯುಮಂಡಲವನ್ನ ಪ್ರವೇಶಿಸುತ್ತಲೇ ದೇಶದೆಲ್ಲೆಡೆ ವಾರ್ನಿಂಗ್ ಸೈರನ್ ಮೊಳಗಿತು. ಕೂಡಲೇ ಅಲ್ಲಿನ ಜನರು ನಿಗದಿತ ರಕ್ಷಣಾ ಸ್ಥಳಗಳಿಗೆ ಓಡಿ ಹೋಗಿ ಆಶ್ರಯವನ್ನ ಪಡೆದಿದ್ರು. ಕೆಲವು ಮಿಸೈಲ್ಗಳನ್ನ israel ನ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯ ಮೂಲಕ ಭೂಮಿಯ ವಾತಾವರಣವನ್ನ ಪ್ರವೇಶಿಸುವ ಮುನ್ನವೇ ಅಂತರಿಕ್ಷದಲ್ಲೇ ನಾಶ ಮಾಡಲಾಗಿದೆ ಎಂದು ವರದಿ ಬಂದಿದ್ದು, ಈ ಭಯಂಕರ ದೃಶ್ಯದ ಕೆಲವು ವಿಡಿಯೋಗಳು, ಫೋಟೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿವೆ. ಆದರೆ 1,500 ಕಿಲೋಮೀಟರ್ ದೂರವಿರುವ ಇರಾನ್ನಿಂದ ನೇರವಾಗಿ ಕ್ಷಿಪಣಿ ದಾಳಿ ನಡೆಯುತ್ತಿರುವುದು ಇದು ಮೊದಲನೇ ಸಲ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಕದನ ಯಾವ ರೂಪಕ್ಕೆ ತಿರುಗಬಹುದು ಎನ್ನುವ ಆತಂಕ ಶುರುವಾಗಿದೆ. ಈ ಕ್ಷಿಪಣಿ ದಾಳಿಗಳಿಂದ israel ತನ್ನ ದೇಶವನ್ನ ಮತ್ತು ತನ್ನ ಪ್ರಜೆಗಳನ್ನ ರಕ್ಷಿಸಲು ಒಂದು ಸುಭದ್ರವಾದ ಮತ್ತು ಸಮಗ್ರವಾದ ರಕ್ಷಣಾ ಕವಚದ ವ್ಯವಸ್ಥೆಯನ್ನ ನಿರ್ಮಿಸಿದೆ. ಐರನ್ ಡೋಮ್ ಬಗ್ಗೆ ಗೊತ್ತೇ ಇರುತ್ತೆ. ಕೇವಲ ಐರನ್ ಡೋಮ್ ಮಾತ್ರವಲ್ಲ, 4 ತರದ ರಕ್ಷಣಾ ವ್ಯವಸ್ಥೆಯನ್ನ israel ಹೊಂದಿದೆ. ಜಗತ್ತಿನಲ್ಲೇ ಅತ್ಯಂತ ಬಲಿಷ್ಠ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನ ಹೊಂದಿರುವುದು israel ಎಂದೇ ಹೇಳಬಹುದು. ಇಷ್ಟರ ಮಧ್ಯೆ ಈಗ ಮಧ್ಯಪ್ರಾಚ್ಯದಲ್ಲಿ ಸದ್ಯ ಪರಿಸ್ಥಿತಿ ಉದ್ವಿಗ್ನಗೊಂಡಿದೆ. ಇದೀಗ iran ಮೇಲೆ ಪ್ರತಿದಾಳಿಗೆ israel ಕೂಡ ತಯಾರಿ ನಡೆಸುತ್ತಿದ್ದು, ಇದು ಮೂರನೇ ಮಹಾಯುದ್ಧದ ಆರಂಭ ಎಂದು ಹಲವರು ಅಭಿಪ್ರಾಯಪಟ್ಟಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲೂ ಮೂರನೇ ಮಹಾಯುದ್ಧ ಹ್ಯಾಶ್ ಟ್ಯಾಗ್ ಟ್ರೆಂಡ್ ಆಗ್ತಿದೆ. ಜನರ ನಡುವೆ ಚರ್ಚೆ ಹೆಚ್ಚಾಗುತ್ತಿದ್ದು, iran ಮತ್ತು israel ನಡುವಿನ ಸಂಘರ್ಷ ಕುರಿತಂತೆ ಭಾರತ ಮಾತ್ರವಲ್ಲದೆ ವಿಶ್ವದ ಹಲವು ದೇಶಗಳು ಪ್ರತಿಕ್ರಿಯಿಸಿವೆ. ಇದರಿಂದಾಗಿ ಕಚ್ಚಾ ತೈಲ ಬೆಲೆಯಲ್ಲಿ ಏರಿಕೆಯಾಗುವ ಲಕ್ಷಣಗಳು ಕೂಡ ಇವೆ. ಜಗತ್ತಿನಾದ್ಯಂತ ಹಣದುಬ್ಬರ ಏರಿಕೆಯಾಗುವ ಅಪಾಯ ಕೂಡ ಹೆಚ್ಚಾಗಿದೆ. ONGC ಮತ್ತು ಆಯಿಲ್ ಇಂಡಿಯಾದಂತಹ ತೈಲ ಪರಿಶೋಧನಾ ಕಂಪನಿಗಳ ಷೇರುಗಳಲ್ಲಿ ಏರಿಕೆಯಾಗುವ ಸಾಧ್ಯತೆ ಕೂಡ ಇದೆ. ಈ ಸಮಯದಲ್ಲಿ ಬಣ್ಣ ಮತ್ತು ಟೈರ್ ಸ್ಟಾಕ್ಗಳಲ್ಲಿ ಕುಸಿತವನ್ನ ಕಾಣಬಹುದು. ಏಕೆಂದ್ರೆ ಈ ಕಂಪನಿಗಳು ಕಚ್ಚಾ ತೈಲವನ್ನ ಅವಲಂಬಿಸಿವೆ. ಅಂತಹ ಪರಿಸ್ಥಿತಿಯಲ್ಲಿ ಕಚ್ಚಾ ತೈಲವು ದುಬಾರಿಯಾದ್ರೆ ಈ ಕಂಪನಿಗಳ ಇನ್ಪುಟ್ ವೆಚ್ಚವೂ ಹೆಚ್ಚಾಗಬಹುದು. ಜೊತೆಗೆ ಈ ಉದ್ವಿಗ್ನತೆಯಿಂದಾಗಿ ಚಿನ್ನದ ಬೆಲೆಯಲ್ಲಿ ಏರಿಕೆ ಆಗಲಿದೆ. ಇಂತಹ ಪರಿಸ್ಥಿತಿಯಲ್ಲಿ ಆಮದು ಮತ್ತು ರಫ್ತು ಚಟುವಟಿಕೆಗಳ ಮೇಲೆ ಪರಿಣಾಮ ಬೀರುತ್ತವೆ. ರಷ್ಯಾ ಉಕ್ರೇನ್ ಯುದ್ಧದ ಸಮಯದಲ್ಲೇ ಇದು ಸಂಭವಿಸಿತು. ಉಕ್ರೇನ್ ಮೇಲೆ ರಷ್ಯಾದ ದಾಳಿಯ ನಂತರ ಜಾಗತಿಕ ಪೂರೈಕೆ ಸರಪಳಿಯು ಕೆಟ್ಟದಾಗಿ ಪರಿಣಾಮ ಬೀರಿತು. ಈಗ ಮತ್ತೆ ಇನ್ನು ಏನೇನು ಸಮಸ್ಯೆಗಳು ಎದುರಾಗಬಹುದೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ದಾಳಿಗೆ ತಕ್ಕ ಪ್ರತೀಕಾರ ತೀರಿಸಿಕೆ ಬಿಡ್ತೇವೆ. ಪ್ರತಿ ದಾಳಿಯು ಸರಿಯಾದ ಸಮಯದಲ್ಲಿ ದೊಡ್ಡ ಪ್ರಮಾಣದಲ್ಲಿಯೇ ಆಗಲಿದೆ. ಇರಾನ್ಗೆ ತಕ್ಕ ಪಾಠ ಕಲಿಸುತ್ತವೆ ಎಂದು israel ಘೋಷಣೆ ಮಾಡಿದೆ. ಒಂದು ವೇಳೆ ದಾಳಿಗೆ ಪ್ರತೀಕಾರ ತೀರಿಸಿಕೊಂಡ್ರೆ israel ವಿರುದ್ಧ ಪೂರ್ಣ ಪ್ರಮಾಣದ ಯುದ್ಧ ಅನಿವಾರ್ಯ ಎಂದು iran ಕೂಡ ಎಚ್ಚರಿಕೆ ನೀಡಿದೆ. ಕ್ರಮೇಣ ಜಗತ್ತಿನಾದ್ಯಂತ ಹರಡಿ ಮೂರನೇ ಮಹಾಯುದ್ಧವಾಗಿ ಪರಿಣಮಿಸುತ್ತದೆ ಎಂಬ ಆತಂಕ ಕೂಡ ಶುರುವಾಗಿದೆ. ದಾಳಿ ಪ್ರತಿದಾಳಿ ಎಂಬ ಕೂಗು ಜನಸಾಮಾನ್ಯರಲ್ಲಿ ಭೀತಿ ಹೆಚ್ಚು ಮಾಡಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.